ಎಂಟಲ್ ಅಂಡ, ಹರಪನಹಳ್ಳಿ ಕರೆ ಅಂಡ, ಹರಪನಹಳ್ಳಿ ಕರೆಯ ಕಡ್ಲ ಇದು. ಕಡ್ಲ ಕಡ್ಲ ನೋಡ್ರಿ ಇದು. ಇದು ಅಂಡ ಹರಪನಹಳ್ಳಿ ಕರೆ ಗ್ರೂಪಿಂದ ಎರಡು ಹಾಕ್ಯಾರ. ಬೆಣ್ಣೆಪೇಟೆ ಜೀವನ್ ರಥ. ಎಷ್ಟಣ್ಣ, ಎಷ್ಟು ಹಾಕ್ಯಾರಣ್ಣ? ಎಷ್ಟು ಹಾಕ್ಯಾರ ಬೆಣ್ಣೆಪೇಟೆಯಿಂದ? ಐದು. ಐದು ಮರಿ, ನಾನು ನಾಲ್ಕು ಮರಿನಾ? ಒಳಗೆ ಐದು ಮರಿ ಹಾಕ್ಯಾರ ನೋಡ್ರಿ ಇವತ್ತು ಬೆಣ್ಣೆಪೇಟೆ ಜೀವನ್ ರಥ. ಒಂದು ಮರಿ ಒಳಗೆ ಆಡಕ್ ಹೋಗೈತಂತೆ. ಇದು ಕಣ ಆಗತ್ತಣ್ಣ. ಇದು ವೈಟ್ ಎಷ್ಟು ಕಣ ಆಗತ್ತಣ್ಣ? ಇದು ಮೂರು ಕಣ. ಎಂಟಲ್ಲಾಗ ಮೂರು ಕಣ ಆಗೈತಿ ಇದು ಬೆಣ್ಣೆಪೇಟೆ ಜೀವನ್ ರಥ.
ಅದ್ರಾಗ ಮೊನ್ನೆ ನಾಲ್ಕನೇ ಪ್ಲೇಸ್ ಆತಲ್ಲ.
ಹಾಂ, ಗೊತ್ತಾತ. ಅದಕ್ಕೆ ಹರಿಹರ ಕೇಸರಿ ಕಣದಾಗ ನಾಲ್ಕನೇ ಬಹುಮಾನ ಆಗಿತ್ತು ನೋಡ್ರಿ ಇದು ಮರಿ. ಇದು ಯಾವುದು? ಹರಿಹರ ಕೇಸರಿ ಕಣದ. ಕೇಸರಿ ಕಣದಾಗ ಇದು ಐದನೇ ಬಹುಮಾನ. ಇದು
ಇದು ಆರಲ್ಲ ಲಾಸ್ಟ್ ಫೈನಲ್ ಆಗ್ತದೆ, ಎಂಟಲ್ಲ.
ಎಂಟಲ್ಲಾಗ ಹೊಸ ಕಣ, ಫಸ್ಟ್ನೇ ಕಣ ಇದು. ಅಲ್ಲಿಗೆ ಬಂದು ಎಷ್ಟು ದಿನ ಆತಣ್ಣ ಇದು?
ಅಲ್ಲಿ ಬಂದು ಒಂದು 4-5 ತಿಂಗಳಾಯ್ತು.
5 ತಿಂಗಳು. ಅಣ್ಣ, ಎಷ್ಟಲ್ಲ ಅಣ್ಣ? ಎರಡಲ್ಲ. ಅದು ಒಳಗಿಂದ ಅದನ್ನೇ ಎರಡಲ್ಲ. ಎರಡಲ್ಲ. ಒಂದೇ ಮರಿನಾ? ಒಂದೇ ಮನೆ ಮರಿನಾ ಎರಡು? AB. ಇದು ಎಂಟಲ್ಲು, ಅದು ವೈಟ್. ಒನ್ನ ತಮ್ಮ ಪ್ರಸನ್ನ ದುರ್ಗಿ ಲಟ್ವಿ, ಎಣ್ಣೆ ಹೊಸಳ್ಳಿ. ಹುಬ್ಳಿಯಿಂದ ದಾವಣಗೆರೆ ಹಾಕೊಂಬಂದಾರ ನೋಡ್ರಿ ಇವತ್ತು T32ಗೆ. ಅಣ್ಣ, ಕಣ ಕಣ ಆಗತ್ತಣ್ಣ? ಎಂಟಲ್ಲಿ ಇದು ಫಸ್ಟ್ನೇ ಕಣ. ಇದು ಫಸ್ಟ್ನೇ ಕಣ. ಆರಲ್ಲಾಗೆಲ್ಲ ಕಣ ಆಗೈತಿ, ಎಲ್ಲ ಕಣ ಆಗೈತಿ. ಹುಬ್ಳಿಯಿಂದ ಹಾಕೊಂಬಂದಾರ ನೋಡ್ರಿ. ಹಾಂ ಶಿವಣ್ಣ, ಹಾಂ ಅಣ್ಣ, ಈ ಇಲ್ಲಿ ರಿಲೀಸ್ ಮಾಡಿರಾ? ಹಾಂ, ಜಾಕಿ ಎರಡಲ್ಲ ಅಂತ ನೋಡಿ. ಎಲ್ಲಿ ಇಲ್ಲಿಂದ ಬೇರೆ ಹರಪನಹಳ್ಳಿ ಹತ್ರ. ಎರಡಲ್ಲ ಅಂತ ನೋಡ್ರಿ. ಹೆಸರಣ್ಣ? ದುರ್ಗಿ. ಎಂಟಲ್ಲು.
ಅಣ್ಣ ಆಡಿತ್ತು ಆಡ್ತಣ್ಣ. ಹೆಸರು ಏನಣ್ಣ? ಮದಕರಿ ಸಿಂಹ. ಇಲ್ಲಿ ದಾವಣಗೆರೆ ಅದ. ಕಣ ಗಿಣ ಆಗತ್ತಣ್ಣ ಎಂಟಲ್ಲ? ಎಷ್ಟು ಕಣ ಆಗತ್ತಣ್ಣ? ಒಂದು ಕಣ ಆಗೈತೆ. HMK Usman, HMK Usman ಇದು ಫಸ್ಟ್ ರೌಂಡ್ ಪಾಸ್ ಆತಂತ ನೋಡ್ರಿ HMK Usman. ಅಯ್ಯೋ ಆಡ್ಸಿರ ಏನಾತ? ಎಷ್ಟಲ್ಲ ಅಣ್ಣ? ಎರಡಲ್ಲ ನಾಲ್ಕಲ್ಲ? ಎರಡಲ್ಲ. ಕಣ ಗಿಣ ಆಗತ್ತಣ್ಣ ಎರಡಲ್ಲ? ಸೆಕೆಂಡ್ ಆಗತ್ತೆ. ಎರಡಲ್ಲ, ಎರಡಲ್ಲ ನೀಲ ಅಣ್ಣ, ಎರಡಲ್ಲ. ಎಲ್ಲ ಕಣ ಪಣ ಆಗ್ಯಾವ? ಫಸ್ಟ್ ಕಣ.